ಮೊದಲನೇ ಪ್ರಶ್ನೆ, ಓಂಕಾರೇಶ್ವರ ದೇವಾಲಯ ಯಾವ ರಾಜ್ಯದಲ್ಲಿದೆ? A Karnataka, B Madhya Pradesh, C Rajasthan, D Andhra Pradesh. ಉತ್ತರ ಬಿ ಮಧ್ಯಪ್ರದೇಶ್. ಎರಡನೇ ಪ್ರಶ್ನೆ, ಯಾವ ಬಣ್ಣವು ಕೋತಿಗಳನ್ನು ಆಕರ್ಷಿಸುತ್ತದೆ? ಎ ಹಳದಿ, ಬಿ ಬಿಳಿ, ಸಿ ನೀಲಿ, ಡಿ ಕೆಂಪು. ಉತ್ತರ ಡಿ ಕೆಂಪು. ಮೂರನೇ ಪ್ರಶ್ನೆ, ಸೊಳ್ಳೆಗಳು ಹೆಚ್ಚಾಗಿ ಯಾವ ಹಣ್ಣು ತಿನ್ನುವವರಿಗೆ ಆಕರ್ಷಿತವಾಗುತ್ತವೆ? ಬಾಳೆಹಣ್ಣು, ಬಿ ಪಪ್ಪಾಯಿ ಹಣ್ಣು, ಸಿ ಪೇರಳೆ ಹಣ್ಣು, ಡಿ ಮಾವಿನ ಹಣ್ಣು. ಉತ್ತರ ಎ ಬಾಳೆಹಣ್ಣು. ನಾಲ್ಕನೇ ಪ್ರಶ್ನೆ, ಜನವರಿ ಇಪ್ಪತ್ತಾರರಂದು ದೇಶದಲ್ಲಿ ಧ್ವಜಾರೋಹಣ ಮಾಡುವವರು ಯಾರು? ಎ ರಾಷ್ಟ್ರಪತಿ, ಬಿ ಉಪರಾಷ್ಟ್ರಪತಿ, ಸಿ ಪ್ರಧಾನಮಂತ್ರಿ, ಡಿ ಗೃಹ ಸಚಿವರು. ಉತ್ತರ ಎ ರಾಷ್ಟ್ರಪತಿ. ಐದನೇ ಪ್ರಶ್ನೆ, ಗೊಮ್ಮಟೇಶ್ವರ ಪ್ರತಿಮೆ ಯಾವ ರಾಜ್ಯದಲ್ಲಿದೆ? A Karnataka, B Kerala, C Rajasthan, D Andhra Pradesh. ಉತ್ತರ ಎ ಕರ್ನಾಟಕ. ಆರನೇ ಪ್ರಶ್ನೆ, ಸಮೋಸವನ್ನು ಯಾವ ದೇಶದಲ್ಲಿ ಕಂಡುಹಿಡಿಯಲಾಯಿತು? A Iran, B India, C China, D America. ಉತ್ತರ ಎ ಇರಾನ್. ಏಳನೇ ಪ್ರಶ್ನೆ, ಮೊಟ್ಟ ಮೊದಲಿಗೆ ಸೂರ್ಯ ಯಾವ ದೇಶದಲ್ಲಿ ಉದಯಿಸುತ್ತಾನೆ? A America, B India, C Russia, D New Zealand. ಉತ್ತರ ಡಿ ನ್ಯೂಜಿಲ್ಯಾಂಡ್. ಎಂಟನೇ ಪ್ರಶ್ನೆ, ಮಹಾತ್ಮ ಗಾಂಧೀಜಿಯವರು ಹೇಗೆ ಸತ್ತರು? ಎ ಅನಾರೋಗ್ಯದಿಂದ, ಬಿ ವಯಸ್ಸಿನ ಮೂಲಕ, ಸಿ ಯುದ್ಧದಲ್ಲಿ, ಡಿ ಕೊಲ್ಲುವ ಮೂಲಕ. ಉತ್ತರ ಡಿ ಕೊಲ್ಲುವ ಮೂಲಕ. ಒಂಬತ್ತನೇ ಪ್ರಶ್ನೆ, ಜೀರ್ಣಕಾರಿ ಸಮಸ್ಯೆಗಳು ಬೇಗ ನಿವಾರಣೆ ಆಗಲು ಯಾವುದು ಪ್ರಯೋಜನಕಾರಿ? ಎ ಮೆಂತ್ಯ ಸೊಪ್ಪು, ಬಿ ಜೀರಿಗೆ, ಸಿ ದಾಲ್ಚಿನ್ನಿ, ಡಿ ಲವಂಗ. ಉತ್ತರ ಬಿ ಜೀರಿಗೆ. ಹತ್ತನೇ ಪ್ರಶ್ನೆ, ನೀವು ಸೀನುವಾಗ ನಿಮ್ಮ ಹೃದಯವು ಎಷ್ಟು ಸೆಕೆಂಡುಗಳ ಕಾಲ ನಿಲ್ಲುತ್ತದೆ? ಎ ಒಂದು ಸೆಕೆಂಡ್ಗಳು, ಬಿ ಎರಡು ಸೆಕೆಂಡ್ಗಳು, ಸಿ ಮೂರು ಸೆಕೆಂಡ್ಗಳು, ಡಿ ನಾಲ್ಕು ಸೆಕೆಂಡ್ಗಳು.
ಉತ್ತರ ಎ ಒಂದು ಸೆಕೆಂಡ್ಗಳು. ಹನ್ನೊಂದನೇ ಪ್ರಶ್ನೆ, ಯಾವ ದಿಕ್ಕಿಗೆ ತಲೆಯಿಟ್ಟು ಮಲಗಿದರೆ ಆಯುಷ್ಯ ಹೆಚ್ಚಾಗುತ್ತದೆ? ಎ ಉತ್ತರ, ಬಿ ದಕ್ಷಿಣ, ಸಿ ಪೂರ್ವ, ಡಿ ಪಶ್ಚಿಮ. ಉತ್ತರ ಬಿ ದಕ್ಷಿಣ. ದಕ್ಷಿಣ ದಿಕ್ಕನ್ನು ಯಮ ಮತ್ತು ಪಿತೃಗಳ ದಿಕ್ಕು ಎಂದು ಪರಿಗಣಿಸಲಾಗುತ್ತದೆ. ಈ ದಿಕ್ಕಿಗೆ ತಲೆಯಿಟ್ಟು ಮಲಗಿದರೆ ಆಯುಷ್ಯ ಹೆಚ್ಚಾಗುತ್ತದೆ ಮತ್ತು ಮನಸ್ಸಿಗೆ ಶಾಂತಿ ಸಿಗುತ್ತದೆ ಎಂದು ನಂಬಲಾಗಿದೆ. ವೈಜ್ಞಾನಿಕವಾಗಿ ಭೂಮಿಯ ಅಯಸ್ಕಾಂತೀಯ ಕ್ಷೇತ್ರದ ಪ್ರಕಾರ ದಕ್ಷಿಣ ದಿಕ್ಕಿಗೆ ತಲೆಯಿಟ್ಟು ಮಲಗುವುದರಿಂದ ಹೃದಯ ಮತ್ತು ಮೆದುಳಿನ ಕಾರ್ಯಚಟುವಟಿಕೆ ಸಮತೋಲನಗೊಳ್ಳುತ್ತದೆ. ಇದು ಉತ್ತಮ ನಿದ್ರೆ ಮತ್ತು ರಕ್ತದ ಒತ್ತಡವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಹನ್ನೆರಡನೇ ಪ್ರಶ್ನೆ, ಯಾವ ಎಲೆ ಸೊಪ್ಪು ತಿನ್ನುವುದರಿಂದ ದೇಹದ ಉಷ್ಣತೆ ಕಡಿಮೆ ಮಾಡುತ್ತದೆ? ಎ ಅಣ್ಣಿ ಸೊಪ್ಪು, ಬಿ ಪಾಲಕ್ ಸೊಪ್ಪು, ಸಿ ರಾಜಗಿರಿ ಸೊಪ್ಪು, ಡಿ ಪುಂಡಿ ಪಲ್ಯ. ಉತ್ತರ ಬಿ ಪಾಲಕ್ ಸೊಪ್ಪು. ಹದಿಮೂರನೇ ಪ್ರಶ್ನೆ, ಹಲ್ಲು ನೋವು ಬೇಗ ಉಪಶಮನ ಹೊಂದಲು ಯಾವುದು ಪ್ರಯೋಜನಕಾರಿ? ಎ ಲವಂಗ, ಬಿ ಶುಂಠಿ, ಸಿ ಏಲಕ್ಕಿ, ಡಿ ತುಳಸಿ. ಉತ್ತರ ಎ ಲವಂಗ. ಹದಿನಾಲ್ಕನೇ ಪ್ರಶ್ನೆ, ಮನುಷ್ಯ ಆರೋಗ್ಯವಾಗಿರಲು ದಿನಕ್ಕೆ ಎಷ್ಟು ನಿಮಿಷ ನಡೆಯಬೇಕು? ಎ ನಲವತ್ತು ನಿಮಿಷ, ಬಿ ಮೂವತ್ತು ನಿಮಿಷ, ಸಿ ಇಪ್ಪತ್ತು ನಿಮಿಷ, ಡಿ ಹತ್ತು ನಿಮಿಷ. ಉತ್ತರ ಎ ನಲವತ್ತು ನಿಮಿಷ. ಹದಿನೈದನೇ ಪ್ರಶ್ನೆ, ಹೆಚ್ಚು ನಿದ್ದೆ ಮಾಡುವುದರಿಂದ ಯಾವ ರೋಗ ಬರಬಹುದು? ಎ ಹೃದಯಾಘಾತ, ಮರೆವು ಕಾಯಿಲೆ, ಸಿ ಕ್ಯಾನ್ಸರ್, ಡಿ ಪಾರ್ಶ್ವವಾಯು. ಉತ್ತರ ಎ ಹೃದಯಾಘಾತ.
ಯಾವ ಆಹಾರವನ್ನು ಅತಿಯಾಗಿ ಸೇವಿಸಿದರೆ ಚರ್ಮದ ಕ್ಯಾನ್ಸರ್ ಉಂಟಾಗುತ್ತದೆ? ಎ ಮೀನು, ಬಿ ಮಾಂಸ, ಸಿ ಮೊಟ್ಟೆ, ಡಿ ಹಾಲು. ಉತ್ತರ ಎ ಮೀನು. ಹೆಚ್ಚು ಟೊಮೆಟೊ ಸಾಸ್ ತಿನ್ನುವುದರಿಂದ ದೇಹದ ಯಾವ ಭಾಗಕ್ಕೆ ಹಾನಿಯಾಗುತ್ತದೆ? ಎ ಹೊಟ್ಟೆ, ಬಿ ಮೂತ್ರಪಿಂಡ, ಸಿ ಶ್ವಾಸಕೋಶ, ಡಿ ಹೃದಯ. ಉತ್ತರ ಬಿ ಮೂತ್ರಪಿಂಡ. ನೆಗಡಿ ಮತ್ತು ಕೆಮ್ಮು ಬೇಗನೆ ಗುಣವಾಗಲು ನಿಂಬೆ ಜೊತೆ ಯಾವುದು ಉಪಯೋಗಕಾರಿ? ಎ ಸಕ್ಕರೆ, ಬಿ ಜೇನು, ಸಿ ಚಹಾ, ಡಿ ಲವಂಗ. ಉತ್ತರ ಬಿ ಜೇನು. ಗಾಳಿಯಲ್ಲಿ ಯಾವ ಅನಿಲವು ಹೆಚ್ಚು ಇರುತ್ತದೆ? ಎ ಆಮ್ಲಜನಕ, ಬಿ ಸಾರಜನಕ, ಸಿ ಹೈಡ್ರೋಜನ್, ಡಿ ಆರ್ಗಾನ್.
ಉತ್ತರ ಬಿ ಸಾರಜನಕ. ಯಾವ ಮೀನು ತಿಂದರೆ ದೇಹದ ರೋಗ ನಿರೋಧಕ ಶಕ್ತಿ ಬಹುಬೇಗ ಹೆಚ್ಚುತ್ತದೆ? ಎ ಪಂಬಡ ಮೀನು, ಬಿ ಪುಟ್ಟಿ ಮೀನು, ಸಿ ಹತ್ತಿ ಮೀನು, ಡಿ ಹಿಲ್ಸ ಮೀನು. ಉತ್ತರ ಬಿ ಪುಟ್ಟಿ ಮೀನು. ದೇಹದಲ್ಲಿ ಯಾವ ಕೊರತೆಯು ಚಿಕ್ಕ ವಯಸ್ಸಿನಲ್ಲಿ ವಯಸ್ಸಾಗಲು ಕಾರಣವಾಗುತ್ತದೆ? A protein, B calcium, C potassium, D vitamin. ಉತ್ತರ ಡಿ ವಿಟಮಿನ್. ವಿಶ್ವದ ಯಾವ ದೇಶವು ಕೆಂಪು ಲಿಪ್ಸ್ಟಿಕ್ ಅನ್ನು ಸಂಪೂರ್ಣವಾಗಿ ನಿಷೇಧಿಸಿದೆ? A America, B Japan, C Russia, D Uttara Korea. ಉತ್ತರ ಡಿ ಉತ್ತರ ಕೊರಿಯಾ. ಎಷ್ಟರ ಎಷ್ಟು ವರ್ಷಗಳ ಹಿಂದೆ ಮೊದಲು ಮನುಷ್ಯ ಚಂದ್ರನ ಮೇಲೆ ಕಾಲಿಟ್ಟನು? ಎ ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ, ಬಿ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ, ಸಿ ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ, ಡಿ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ. ಉತ್ತರ ಡಿ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ. ಹಗಲಿನಲ್ಲಿ ಎಷ್ಟು ಗಂಟೆಗಳ ನಿದ್ದೆ ಆರೋಗ್ಯಕ್ಕೆ ಒಳ್ಳೆಯದು? ಎ ಒಂದು ಗಂಟೆ, ಬಿ ಒಂದು ಪಾಯಿಂಟ್ ಐದು ಗಂಟೆಗಳು, ಸಿ ಎರಡು ಗಂಟೆಗಳು, ಡಿ ಮೂರು ಗಂಟೆಗಳು. ಉತ್ತರ ಬಿ ಒಂದು ಪಾಯಿಂಟ್ ಐದು ಗಂಟೆಗಳು. ಎಣ್ಣೆಯಲ್ಲಿ ಕರಿದ ಪದಾರ್ಥವನ್ನು ಚಹಾದೊಂದಿಗೆ ತಿನ್ನುವುದರಿಂದ ಯಾವ ಕಾಯಿಲೆ ಬರುತ್ತದೆ? ಎ ಕ್ಯಾನ್ಸರ್, ಬಿ ಮಧುಮೇಹ, ಸಿ ಕಾಮಾಲೆ, ಡಿ ಹುಣ್ಣು. ಉತ್ತರ ಡಿ ಹುಣ್ಣು. ಖಾಲಿ ಹೊಟ್ಟೆಯಲ್ಲಿ ಅನ್ನದ ಗಂಜಿಯನ್ನು ಕುಡಿಯುವುದರಿಂದ ಯಾವ ಗಂಭೀರ ಕಾಯಿಲೆ ವಾಸಿಯಾಗುತ್ತದೆ? ಎ ಮಲಬದ್ಧತೆ, ಬಿ ಕಾಮಾಲೆ, ಸಿ ಶುಗರ್ ಕಾಯಿಲೆ, ಡಿ ಲೈಂಗಿಕ ಸಮಸ್ಯೆ. ಉತ್ತರ ಎ ಮಲಬದ್ಧತೆ. ಅನ್ನ ತಿಂದ ನಂತರ ಯಾವುದು ಕುಡಿಯುವುದರಿಂದ ನಮ್ಮ ಯಕೃತ್ತಿನ ಗಂಭೀರ ಹಾನಿಯಾಗುತ್ತದೆ? ಎ ಚಹಾ, ಬಿ ಹಾಲು, ಸಿ ಮಜ್ಜಿಗೆ, ಡಿ ತಂಪು ಪಾನೀಯ. ಉತ್ತರ ಡಿ ತಂಪು ಪಾನೀಯ. ಯಾವ ಹಣ್ಣು ತಿಂದರೆ ನಮ್ಮ ಹೊಟ್ಟೆ ತಣ್ಣಗಾಗುತ್ತದೆ? ಎ ಕಿತ್ತಾಳೆ, ಬಿ ಪಪ್ಪಾಯಿ, ಸಿ ಸೇಬು, ಡಿ ಸೌತೆಕಾಯಿ. ಉತ್ತರ ಡಿ ಸೌತೆಕಾಯಿ. ನಿಮ್ಮ ಹೃದಯದ ಸಮಸ್ಯೆ ಇದೆ ಎಂಬುದರ ಚಿಹ್ನೆಗಳು ಯಾವುದು? ಎ ಎದೆನೋವು, ಬಿ ದಣಿದ ಭಾವನೆ, ಸಿ ತಲೆ ತಿರುಗುವಿಕೆ, ಡಿ ಹಸಿವಾಗುವುದಿಲ್ಲ.
ಉತ್ತರ ಎ ಅಂಡ್ ಬಿ, ಎದೆನೋವು ಮತ್ತು ದಣಿದ ಭಾವನೆ. ಹಾಲಿನ ಶುದ್ಧತೆಯನ್ನು ಅಳೆಯಲು ಯಾವ ಸಾಧನವನ್ನು ಬಳಸಲಾಗುತ್ತದೆ? A lactometer, B hydrometer, C ammeter, D decibel meter. ಉತ್ತರ ಎ ಲ್ಯಾಕ್ಟೋಮೀಟರ್. ಜಗತ್ತಿನಲ್ಲಿ ಯಾವ ತರಕಾರಿಯನ್ನು ಮೊದಲು ಬೆಳೆ ಬೆಳೆಸಲಾಯಿತು? ಎ ಮುಲ್ಲಂಗಿ, ಬಿ ಆಲೂಗಡ್ಡೆ, ಸಿ ಕ್ಯಾರೆಟ್, ಡಿ ಪಾಲಕ್. ಉತ್ತರ ಬಿ ಆಲೂಗಡ್ಡೆ. ಕಾಫಿಯಲ್ಲಿ ನಂಬರ್ ಒನ್ ಸ್ಥಾನದಲ್ಲಿರುವ ದೇಶ ಯಾವುದು? A China, B Korea, C Russia, D Brazil. ಉತ್ತರ ಡಿ ಬ್ರೆಜಿಲ್. ನೊಬೆಲ್ ಶಾಂತಿ ಪ್ರಶಸ್ತಿಯನ್ನು ಯಾವ ದೇಶದಲ್ಲಿ ನೀಡಲಾಗುತ್ತದೆ? A Sweden, B Germany, C Japan, D Norway. ಉತ್ತರ ಡಿ ನಾರ್ವೆ. ಯಾವ ಎಣ್ಣೆಯನ್ನು ಬಳಸುವುದರಿಂದ ಸಂಧಿವಾತ ನೋವು ಬೇಗ ಕಡಿಮೆಯಾಗುತ್ತದೆ? ಎ ಬಾದಾಮಿ ಎಣ್ಣೆ, ಬಿ ಬೆಳ್ಳುಳ್ಳಿ ಎಣ್ಣೆ, ಸಿ ಎಳ್ಳಿನ ಎಣ್ಣೆ, ಡಿ ತೆಂಗಿನ ಎಣ್ಣೆ. ಉತ್ತರ ಬಿ ಬೆಳ್ಳುಳ್ಳಿ ಎಣ್ಣೆ. ಭೂಮಿಯ ಮೇಲಿನ ಎಷ್ಟು ಪ್ರತಿಶತದಷ್ಟು ನೀರನ್ನು ಕುಡಿಯಲು ಬಳಸಲಾಗುತ್ತದೆ? ಎ ಒಂದು ಪರ್ಸೆಂಟ್, ಬಿ ಐದು ಪರ್ಸೆಂಟ್, ಸಿ ಎಂಟು ಪರ್ಸೆಂಟ್, ಡಿ ಹತ್ತು ಪರ್ಸೆಂಟ್. ಉತ್ತರ ಎ ಒಂದು ಪರ್ಸೆಂಟ್.